ಏಕ್ ಪೇಡ್ ಮಾಕೇ ನಾಮ್ ಅಭಿಯಾನದ ಮೂಲಕ ಮೇರಾ ಯುವ ಭಾರತ್ ಹಾಗೂ ಶ್ರೀ ಕಲ್ಪವೃಕ್ಷ ಯುವ ನಗರ ಮತ್ತು ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯ ವತಿಯಿಂದ ಊರ್ಕೆರೆ ಸರ್ಕಾರಿ ಪದವಿ ಪೂರ್ವ ಕಾಲೇಜ್ ಇಲ್ಲಿ ಸಸಿ ನೆಡುವ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ.
ನೋಡಿ, ಪರಿಸರವನ್ನು ಉಳಿಸ್ಬೇಕು. ಪ್ರತಿಯೊಬ್ಬರೂ ಒಂದೊಂದು ಗಿಡ ನೆಡಬೇಕು. ಮನೆ ಹತ್ರ, ಅವ್ರ ಶಾಲೆ ಹತ್ರ ನೆಡಬೇಕು ಗಿಡನ. ಹಾಗೆ ಅದಕ್ಕೆ ಪ್ರತಿದಿನ ನೀರು ಹಾಕಿ ಅದನ್ನು ಬೆಳೆಸಬೇಕು. ನಾವು ಈ ದಿನ ಹಣ್ಣು ಹಂಪಲು ಎಲ್ಲ ತಿಂತಾ ಇದ್ದೀವಿ. ಹಲಸಿನಹಣ್ಣು, ಮಾವಿನ ಹಣ್ಣು ಎಲ್ಲ ತಿಂತಾ ಇದ್ದೀವಿ. ನೇರಳೆ ಹಣ್ಣು ಅಂದರೆ ಅದು ನಮ್ಮ ಪೂರ್ವಜರು, ನಮ್ಮ ಹಿಂದಿನ ನಮ್ಮ ತಾತ ಮುತ್ತಾತಂದಿರು ಹಾಕಿರೋ ಮರದ ಫಲವನ್ನು ನಾವೀಗ ಸವಿತಾ ಇದ್ದೀವಿ. ಮುಂದಿನ ಪೀಳಿಗೆಯವರು ಹಣ್ಣು ಸಿಗಬೇಕು ಅಂದರೆ ಅವರು ಮರಗಳು ಇರಬೇಕು. ಅದರಿಂದ ನಾವು ಬೆಳೆಸಬೇಕು, ಪರಿಸರನ ಉಳಿಸ್ಬೇಕು. ಹೆಚ್ಚು ಸ್ವಚ್ಛವಾದ ಗಾಳಿ ಇರಬೇಕು, ಒಳ್ಳೆ ಆರೋಗ್ಯ ಇರಬೇಕು ಅಂದರೆ ಪರಿಸರ ಚೆನ್ನಾಗಿರಬೇಕು. ನಾವು ಗಿಡ ಮರಗಳನ್ನು ಹೆಚ್ಚು ಹೆಚ್ಚು ನೆಡಬೇಕು. ಅದರಿಂದ ಮಳೆನೂ ಚೆನ್ನಾಗಿ ಬರುತ್ತೆ, ಭೂಮಿನೂ ಫಸಲಾಗಿರುತ್ತೆ. ಓಕೆ, ವಂದನೆಗಳು.
ಇವತ್ತು ನಾವು ನಿಜಕ್ಕೂ ನಾವು ಸಾಲು ಮರದ ತಿಮ್ಮಕ್ಕನ ನೆನೆಸ್ಕೊಳ್ಬೇಕು. ಅವರು ಇವತ್ತು ಮರಗಳನ್ನು ನೆಟ್ಟು ಇಡೀ ಪ್ರಪಂಚಕ್ಕೆ ಮಾದರಿಯಾಗಿದ್ದಾರೆ. ಹಾಗಾಗಿ ನಾವು ಆದಷ್ಟು ಮರಗಳನ್ನು ಅವರನ್ನು ನೋಡಿ ಕಲ್ತ್ಕೋಬೇಕು. ಇವತ್ತು ನಾವು ಮರಗಳನ್ನು ಹಾಕೋದ್ರಿಂದ ಹೆಚ್ಚು ನಾವು ಮಳೆಯನ್ನು ಪಡಿಬೋದು. ಇವತ್ತು ಭಾಳಷ್ಟು ಮರಗಳಿಲ್ಲ. ಹಿಂದೆ ಸಾಕಷ್ಟು ಮರ ಇತ್ತು, ಕಾಡಿತ್ತು. ಆದರೆ ಇವತ್ತು ಸಂಪೂರ್ಣವಾಗಿ ಕಾಡು ನಾಶವಾಗಿದೆ. ಇವತ್ತು ಕಾಡನ್ನು ರಕ್ಷಿಸಬೇಕು, ಕಾಡನ್ನು ಬೆಳೆಸ್ಬೇಕಾಗಿರ್ತಕ್ಕಂಥ ಜವಾಬ್ದಾರಿ ನಮ್ಮೆಲ್ಲರದ್ದು ಆಗಿದೆ. ಇವತ್ತು ಒಂದು ಗಿಡ ಮರ ಇತ್ತು ಅಂತಂದರೆ ನಾವೆಲ್ಲರೂ ಒಂದು ಒಳ್ಳೆಯ ಗಾಳಿಯನ್ನು ಸೇವನೆ ಮಾಡ್ಬೋದು. ಈ ಮರ ಗಿಡಗಳಿಂದ ನಮಗೆ ಒಳ್ಳೆಯ ಆಮ್ಲಜನಕ ಸಿಗುತ್ತೆ. ಆ ಆಮ್ಲಜನಕ ಸಿಗುತ್ತೆ ಅಂತಂದಾಗ ನಾವು ಹೆಚ್ಚು ಹೆಚ್ಚು ಮರಗಳನ್ನು, ಗಿಡಗಳನ್ನು ಬೆಳೆಸ್ಬೇಕು. ನಾವೆಲ್ಲರೂ ಸಹ ಕೈ ಜೋಡಿಸಿ ಮರಗಳನ್ನು ಬೆಳೆಸೋದ್ರಲ್ಲಿ ಒಂದಾಗೋಣ ಅಂತಂದು ಎರಡು ಮಾತುಗಳನ್ನು ಮುಗಿಸ್ತೇನೆ.
ಶ್ರೀ ಕಲ್ಪವೃಕ್ಷ ಯುವನಗರ ಮತ್ತು ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯ ಅಧ್ಯಕ್ಷರಾದ ಪರಮೇಶ್ ಜಿರವರು ಸರ್ಕಾರಿ ಪದವಿ ಪೂರ್ವ ಕಾಲೇಜ್ ಊರ್ಕೆರೆ ಈ ಶಾಲೆಯಲ್ಲಿ ಸಸಿಯನ್ನು ನೀಡುವ ಮೂಲಕ ಪರಿಸರದ ಬಗ್ಗೆ ಜಾಗೃತಿ ಮೂಡಿಸಲಾಯಿತು.